ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಶಿವರಾಜ್ ಕುಮಾರ್ ಪಲ್ಲೇದ್. ಕಳೆದ ಒಂಬತ್ತು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗಣರಾಜ್ಯ ಅಂತಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಯಾವ ದೇಶ ಅಥವಾ ರಾಜ್ಯದ ಮುಖ್ಯಸ್ಥನನ್ನ ಜನರು ಆಯ್ಕೆ ಮಾಡ್ತಾರೆ. ಅದು ನೇರವಾಗಿರ್ಬೋದು, ಪರೋಕ್ಷವಾಗಿರ್ಬೋದು, ಜನರೇ ಆಯ್ಕೆ ಮಾಡಿ ಜನರು ತಮ್ಮ ನಾಯಕನನ್ನ ಆಯ್ಕೆ ಮಾಡುವಂತ ಒಂದು ಅವಕಾಶವನ್ನು ಹೊಂದಿದ್ರೆ ಅದನ್ನು ನಾವು ಗಣರಾಜ್ಯ ಅಂತ ಹೇಳಿ ಕರಿತೀವಿ. ಈ ಒಂದು ಗಣರಾಜ್ಯೋತ್ಸವದ ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ, ಗೆಳೆಯರು, ಆತ್ಮೀಯರು. ಅದೇ ರೀತಿ ನನಗೆ psi ಅಂತ ಹೇಳಿದ ತಕ್ಷಣ ನೆನಪಾಗುವಂತ ಒಂದು ಹೆಸರು. ಆ psi ಹುದ್ದೆಗೆ ಆ ಗತ್ತು, ಆ ಗಾಂಭೀರ್ಯ, ಆ ಒಂದು ಸೀರಿಯಸ್ನೆಸ್ ಎಲ್ಲವನ್ನ ಹೊಂದಿರತಕ್ಕಂಥ ಅದ್ಭುತ ವ್ಯಕ್ತಿತ್ವ KITTI SIR ನಮ್ಮ ಜೊತೆ ಇದ್ದಾರೆ. KITTI SIR, ನಿಮಗೆ ಇವತ್ತು ಸ್ವಾಗತ, ಸುಸ್ವಾಗತ.
Thank you so much sir.
ಆ, ಮೊಟ್ಟ ಮೊದಲನೇದಾಗಿ ಗಣರಾಜ್ಯೋತ್ಸವ ದಿವಸ ನಮ್ಮ ಜೊತೆ ನೀವಿದ್ದೀರಾ, ಆ, ತುಂಬಾ ಖುಷಿಯಾದಂಥ ವಿಚಾರ sir.
ನನಗೂ ತುಂಬ ಖುಷಿಯಾಗುತ್ತೆ. ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಆ ಗಣರಾಜ್ಯೋತ್ಸವದ ಶುಭಾಶಯಗಳು.
Yes, thank you so much sir. ಗಣರಾಜ್ಯೋತ್ಸವ ಭಾರತಕ್ಕೆ ಒಂದು ವಿಶೇಷ ದಿನ. ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ವಿಶೇಷ ದಿನಗಳು ಬರಬೇಕು ಅನ್ನೋದು ನಮ್ಮ ಒಂದು ಆಸೆ.
ಹೌದು
ಈ ಒಂದು ಆಸೆಗೆ ಹಲವಾರು ಕಾನೂನು ತೊಂದರೆಗಳು ಬರ್ತಾ ಇವೆ, ಹಲವಾರು ಆ, ಸರ್ಕಾರಿ ತೊಂದರೆಗಳು ಬರ್ತಾ ಇವೆ.
ಹೌದು,
ಅದೇ ರೀತಿಗೆ ಎಕ್ಸಾಮಿನೇಷನ್ kea ನಡೆಸ್ತಾ ಇರ್ತಕ್ಕಂಥ ಎಕ್ಸಾಮ್ಗಳು ಕೂಡ ಪದೇ ಪದೇ ಆಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೂ ಕೂಡ ಯಾವ ರೀತಿ ಪ್ರಿಪರೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಗೊಂದಲಗಳಿವೆ. ಇವತ್ತಿನ ಈ ಒಂದು ಗಣರಾಜ್ಯೋತ್ಸವದ ವಿಶೇಷ ಎಪಿಸೋಡ್ನಲ್ಲಿ ಎಲ್ಲ ವಿಷಯಗಳ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. Once again I welcome you sir.
thank you so much. ನಾವೆಲ್ಲ ವಿದ್ಯಾರ್ಥಿಗಳಿಗೆ ಆ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಆ ಒಂದು ಕೊಡೋಣ ಇಬ್ಬರು ಸೇರಿ.
Yes, thank you sir.
Okay sir, start.
Sir, ಮೊದಲನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ ತೀರ್ಪು ನಿಮಗೆಲ್ಲ ಗೊತ್ತೇ ಇದೆ.
ಹ್ಞೂ ಹ್ಞೂ ಹೌದು,
ಜನವರಿ ಇಪ್ಪತ್ತಕ್ಕೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ನೀಡಿತು. ಅವರ ಒಂದು ನಿರ್ಧಾರದ ಪ್ರಕಾರ ಏನು ಇಂಟರಿಮ್ ಜಜ್ಮೆಂಟ್ ಅವರು ಕೊಟ್ಟರು, ಅದರ ಪ್ರಕಾರ ಐವತ್ತು ಪರ್ಸೆಂಟ್ ಮಿತಿಯಲ್ಲಿ ನೇಮಕಾತಿಯನ್ನ ಮಾಡಬಹುದು ಅಂತ ರಾಜ್ಯ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಕೊಟ್ಟಿದೆ.
ಸೊ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಇವಾಗ? ರಾಜ್ಯ ಸರ್ಕಾರದ ಮುಂದಿನ ನಿಲುವು ಏನಾಗಬಹುದು? ಯಾಕಂದ್ರೆ ಕನ್ಫರ್ಮ್ ಆಗಿ ಯಾರಿಗೂ ಗೊತ್ತಿರಲ್ಲ. ಬಟ್ ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ನಲ್ಲಿ ನೋಟಿಫಿಕೇಶನ್ಗಳನ್ನ ಹೊರಡಿಸುತ್ತಾ, ನೋಟಿಫಿಕೇಶನ್ಗಳು ಯಾವಾಗ ಆರಂಭ ಆಗ್ಬೋದು? ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇದೊಂದು ಆ, ಪ್ರಶ್ನೆ ಆಗಿ, ನಿಗೂಢ ಪ್ರಶ್ನೆ ಆಗಿ ಕಾಡ್ತಾ ಇದೆ ಸರ್. ನಿಮ್ಮ ಅಭಿಪ್ರಾಯ ಏನು? ಅದೇ ರೀತಿ ಈ ಲೀಗಲ್ ಬ್ಯಾಟಲ್ ಮುಗಿಯಕ್ ಬಂದಿದೆಯಾ ಅಥವಾ ಇನ್ನೂ ಟೈಮ್ ತಗೊಳುತ್ತಾ? ಏನು ನಿಮ್ಮ ಒಂದು ಅಭಿಪ್ರಾಯ ಸರ್?
ಇಲ್ಲ, ಯಾಕೆಂತಂದ್ರೆ ಈಗ ಸರ್ಕ high court supreme high court ಹೇಳ್ಬಿಟ್ಟಿದೆ ಏನಂತ, ನೀವು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ಗೆ ನೀವು ಮಾಡಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ, ಅದಕ್ಕೆ ಅರ್ಜಿ ಸಲ್ಲಿಸಿ, ಅದಕ್ಕೆ ನಮ್ಮದು ಯಾವುದೇ ಥರ ಆಕ್ಷೇಪಣೆ ಇಲ್ಲ ಅಂತ ಹೇಳಿದೆ. ಹೌದು, ಸಿಸ್ಟಮ್ನಲ್ಲಿ ಕೆಲವು ಲೋಪದೋಷಗಳಿದೆ ಖಂಡಿತ. ಆದರೆ ವಿದ್ಯಾರ್ಥಿಗಳು ಈಗ ಅದು ನಮ್ಮ ಕೈಲಿಲ್ಲ, ಅದನ್ನು ಸಾಲ್ವ್ ಮಾಡೋಕ್ಕೆ ಆಗಲ್ಲ. ವಿದ್ಯಾರ್ಥಿಗಳು ಏನು ತಮ್ಮ ಮಿಸ್ಟೇಕ್ಸ್ನ ಕರೆಕ್ಷನ್ ಮಾಡ್ಕೋಬೇಕು ಅಂದರೆ, ವಿದ್ಯಾರ್ಥಿಗಳು ತಮ್ಮ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಂದಾಗ ಏನಂತಾರೆ, ತುಂಬ ಉತ್ಸಾಹದಿಂದ ಬರ್ತಾರೆ. ಆದರೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕೆಲವು ಸಿಸ್ಟಮಿನ ಬ್ಯಾರಿಯರ್ಸಿಂದ ಏನಾಗುತ್ತೆ, ಲೇಟ್ ನೋಟಿಫಿಕೇಶನ್ ಲೇಟ್ ಆಗ್ಬೋದು ಅಥವಾ ಆರ್ಡರ್ ಕಾಪಿ ಕೊಡೋದು ಲೇಟ್ ಆಗ್ಬೋದು, ಈ ಥರ. ಹಾಗಾಗಿ ಒಂದು ಪ್ಲ್ಯಾನ್ನ ಮಾಡ್ಕೊಂಡು ಬರಬೇಕಾಗತ್ತೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರಬೇಕಾದ್ರೆ. ಏನು ಮಾಡ್ತಾರೆ, ಈಗ ಆಲ್ರೆಡಿ ಆಯಿತು, ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದೂ ನೋಟಿಫಿಕೇಶನ್ಸ್ ಆಗ್ತಿಲ್ಲ, ಒಪ್ಕೊಳ್ಳೋಣ. ಆದರೆ ಸೆಂಟ್ ಆದರೂ ಕೆ ಇ ಕಾಲ ಆಯಿತು, ಇಷ್ಟು ನೋಟಿಫಿಕೇಶನ್ಸ್ ಆಯಿತು, ಝೀರೋ ಅಂತೂ ಏನಿಲ್ಲ.
ಆದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಪ್ರತಿ ವರ್ಷ ಒಂದು ತಿಂಗಳಲ್ಲಿ ಒಂದಾದರೂ ಯಾವುದಾದ್ರೂ ನೋಟಿಫಿಕೇಶನ್ ಇದ್ದೇ ಇರುತ್ತೆ. ಜಿ ಡಿ ಇರ್ಬೋದು, ಯಾವುದಾದ್ರೂ ಸಿ ಗ್ರೂಪ್ಸ್ ಇರ್ಬೋದು, ಮತ್ತು ಪ್ರತಿ ವರ್ಷ ಕಾಲಾಗುವಂಥ ಕೆಲವು ನೋಟಿಫಿಕೇಶನ್ಸ್ ಇದ್ದೇ ಇದೆ ರೆಗ್ಯುಲರ್ ಕಾಲದು. ಆ ಸಿ ಎ ಪಿ ಎಫ್ ಇರ್ಬೋದು, ಆ ಥರದ ಅವನ್ನ ಏನು ಮಾಡಬೇಕು, ಪ್ಲ್ಯಾನ್ ಮಾಡಿಕೊಂಡು ಏನಾಗುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡೂ ಓವರ್ಲ್ಯಾಪ್ ಇರೋ ಸಬ್ಜೆಕ್ಟ್ಸ್ಗಳನ್ನ ಚೆನ್ನಾಗಿ ಓದ್ಕೊಂಡು ಎರಡೂ ಎಕ್ಸಾಮ್ಸ್ಗೆ ತಯಾರಿ ಆಗಬೇಕು. ನಮ್ಮ ವಿದ್ಯಾರ್ಥಿಗಳು ಎಸ್ಪೆಷಲಿ ಕರ್ನಾಟಕದವ್ರು ಏನು ಮಾಡ್ತಾರೆ, ಅಪ್ಲಿಕೇಶನ್ ಹಾಕಲ್ಲ, ಕೇಂದ್ರೀಯ ವಿದ್ಯಾಲಯ ಅಪ್ಲಿಕೇಶನ್ಸ್ ಹಾಕಲ್ಲ, ಆಮೇಲೆ I B intelligence bureau application, A C I O ಅಂತ ಕಾಲಾಗುತ್ತಾ ಅಪ್ಲಿಕೇಶನ್ ಆಗಲ್ಲ. ಇವನ್ ಸ್ಟೇಟ್ ಗೌರ್ಮೆಂಟಿಗೆ ಜಾಸ್ತಿ ಸ್ಯಾಲ್ರಿ ಇದೆ, ಇವನ್ ನಮ್ಮ ಕರ್ನಾಟಕದಲ್ಲೇ ಕೆಲಸ ಮಾಡ್ಬೋದು. ಆ ಥರ ಹುದ್ದೆಗಳನ್ನ ಬಿಟ್ಬಿಟ್ಟು ಅದಕ್ಕೇನು ಗೊತ್ತಾ, ನೀವು ಕರೆಕ್ಟಾಗಿ ಪ್ರಿಪ್ರೇಷನ್ನ ಈ ವರ್ಷ ತಯಾರಿ ಮಾಡಿ, ಮುಂದೆ ಈ ವರ್ಷ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ ಆದರೂ ಮಾಡ್ಬೋದು. ಮತ್ತಿನ್ನು ಇನ್ನೊಂದು ಕ್ವಶನ್ಸ್ ಹೇಳಿದ್ರಿ ಸರ್ ನೀವು, ಏನಂದರೆ ಕೆ ಎ ಕ್ವಶನ್ ಪೇಪರು ಮೊದಲು ಬರ್ತಿದ್ದಕ್ಕೂ ಈಗ ಬರ್ತಿದ್ದಕ್ಕೂ ತುಂಬ ಚೇಂಜಸ್ ಆಗ್ತಾ ಇದೆ. ನಾನು ಅದರಲ್ಲಂತೂ ನಾನು ಹೇಳ್ತೀನಿ, K A Prasanna Kumar sir ಇರೋವರೆಗೂ ಕೆ ಎ ಪೇಪರ್ ಅಂತೂ ಇದಕ್ಕಿಂತ ಇನ್ನೂ ಸ್ಟ್ಯಾಂಡರ್ಡ್ ಆಗಿ ಹೋಗುತ್ತೆ ಹೊರತು ಇದನ್ನ ಯಾವುದೇ ಕಾರಣಕ್ಕೂ ಲೋ ಗ್ರೇಡ್ ಆಗಲ್ಲ. ನೀವೇನಾದರೂ ಹಳೆ ಪ್ಯಾಟ್ರನ್ ಈ ಧಾರವಾಡಗಳಲ್ಲಿ ಮತ್ತೆ ಮಾಡ್ತಾರೆ ಈ ಥರದ್ದು, ಏನು ಹುಡುಗರು ಬರೀ ಆ ಒಂದು ಲೈನರ್ ಓದೋದು, ಒಂದು ಸೆಂಟೆನ್ಸ್ ಬರೀ ಒಂದು ಸ್ಟಿಕರ್, ಒಂದು ಬುಕ್ ಸ್ಟಿಕನ್ ಆಗೋದು, ಅಂಥದ್ದೇನಾದ್ರು ಮಾಡಿಕೊಂಡು ನೀವು ಮತ್ತೆ ಕೆ ಎ ಎಕ್ಸಾಮ್ಸ್ ಅಟೆಂಡ್ ಮಾಡ್ತೀನಿ, ಮುಂದೆ ಈಗ psi ಮತ್ತು P C notifications K A ಮಾಡುತ್ತೆ ಅಂತ ಅನೌನ್ಸ್ ಮಾಡಿದಾಗಿದೆ. ಹಾಗಾಗಿ psi ಅಂತೂ ಇದಕ್ಕಿಂತ ಡಬಲ್ ಸ್ಟ್ಯಾಂಡರ್ಡ್ ಇರುತ್ತೆ ಅಂತ ನಾನು ಅಂದ್ಕೊತೀನಿ. ಮತ್ತು ಪಿ ಸಿನೂ ಸಹ ಕೆ ಎನೇ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ sda ಪೇಪರ್ ನೋಡಿದ್ರೆ ನನಗೆ K K P S C prelims question paper ನೋಡ್ದಂಗೆ ಆಯಿತು. ಇನ್ನು ಹಾಗಾಗಿ ಕೆ ಎ ಸ್ಟ್ಯಾಂಡರ್ಡು ಜಾಸ್ತಿ ಆಗ್ತಾನೆ ಇದೆ. ನೀವು ಕ್ವಶನ್ ಪೇಪರ್ ನೋಡ್ತಾ ಬಂದರೆ ಯಾವಾಗ ಆಗ್ತಾನೆ ಬರುತ್ತೆ. ನೀವು ಕ್ವಶನ್ ಪೇಪರ್ ನೋಡ್ತಾ ಬರ್ಬೋದು ಬೇಕಾದ್ರೆ. ಈಗ ಕಳೆದ ಎರಡು ವರ್ಷ ಮೂರು ವರ್ಷ ಹಿಂದ್ಗಡೆ ನೋಡಿದ ಕ್ವಶನ್ ಪೇಪರ್ಗೂ ಈ ವರ್ಷ ನೋಡಿದ ಕ್ವಶನ್ ಪೇಪರ್ಗೂ ತುಂಬ ಲಾಟ್ ಆಫ್ ಡಿಫರೆನ್ಸ್ ಇದೆ. ಆ ಕಾನ್ಸೆಪ್ಟ್ ಅಪ್ರೋಚು, ಅಪ್ಲಿಕೇಶನ್ ಅಪ್ರೋಚು, ಮತ್ತು ಡೈರೆಕ್ಟ್ ಕ್ವಶನ್ಸ್ ಯಾವುದೂ ಇಲ್ಲ, ಮತ್ತು ಯಾವುದು ರಿಪೀಟೆಡ್ ಕ್ವಶನ್ಸು ಬರ್ತಾ ಇಲ್ಲ. ಈಗ ಏನಾಗುತ್ತೆ, ಕಾನ್ಸೆಪ್ಟ್ ಮಾತ್ರ ರಿಪೀಟ್ ಆಗ್ತಾ ಇದೆ, ಬಟ್ ಯಾವುದು ಕ್ವಶನ್ಸ್ ರಿಪೀಟ್ ಆಗ್ತಿಲ್ಲ. ಡೈರೆಕ್ಟ್ ಕ್ವಶನ್ಸು ಮೊದಲು ಒನ್ ಲೈನರ್ ಕ್ವಶನ್ಸ್ಗಳು ಬರ್ತಾ ಇತ್ತು, ಬಟ್ ಈಗ ಎಲ್ಲ ಕ್ವಶನ್ಸು ಕಮ್ಮಿ ಆಗಿದೆ. ಅಂದರೆ ಯಾರು ಸಮಗ್ರವಾಗಿ ವಿಷಯನ ಅರ್ಥ ಮಾಡಿಕೊಂಡು ಅದನ್ನ ಅರ್ಥ ಮಾಡಿಕೊಂಡು ಅಪ್ಲೈಡ್ ಮಾಡ್ತಾನೆ ಆ ಥರಿಗೆ ಮಾತ್ರ ಎಕ್ಸಾಮ್ಸ್ ಆಗುತ್ತೆ. ನೀವು ಈಗಲೂ ಹೇಳ್ತೀನಿ, ನೀವು ಬದಲಾಗಲಿಲ್ಲ ಅಂದರೆ ಈಗಲೂ ಸಮಯ ಇದೆ. ನೆಕ್ಸ್ಟ್ ನೋಟಿಫಿಕೇಶನ್ ಒಟ್ಟಿಗೆ ನೀವು ನಿಮ್ಮ ಒಂದು ಓದುವ ರೀತಿನ ಬದಲಾವಣೆ ಮಾಡಿಕೊಂಡು ಆ ಒಂದು ಸ್ಟ್ಯಾಂಡರ್ಡ್ಗೆ ಸೆಟ್ ಆದರೆ ಮಾತ್ರನೇ ನೀವು ಎಕ್ಸಾಮ್ಸ್ನ ಕ್ಲಿಯರ್ ಮಾಡೋಕ್ಕಾಗುತ್ತೆ. ಮತ್ತು ಇತ್ತೀಚೆಗಂತೂ ತುಂಬ ಕಾಂಪಿಟೇಷನ್ ಅಂತೂ ಹೆವಿ ಇದೆ. ಯಾಕೆಂದರೆ ಈಗ ಎಕ್ಸ್ಪೋಜರ್ ತುಂಬ ಇದೆ, ಮತ್ತು ಎಲ್ಲರಿಗೂ ರೀಚ್ ಆಗ್ತಾ ಇದೆ ಕಾಂಪಿಟೇಟಿವ್ ಫೀಲ್ಡು. ಬೇರೆ ಬೇರೆ ಏನು ಕ ಪ್ರೈವೇಟ್ ಕಂಪ್ನಿಗಳಿಗೆ ಹೋಗೋರು ಬಿಟ್ಟು ಬಂದು ಗ ಸರ್ಕಾರಿ ಕ ಹುದ್ದೆಗಳನ್ನ ತೊಗೊಳಕ್ಕೆ ಪ್ರಯತ್ನ ಪಡ್ತಾರೆ. ಯಾಕೆ ಅಲ್ಲೂ ಪ್ರಾಬ್ಲಮ್ಸ್, ನಾವು ಇಲ್ಲಿ ಇದ್ಕೊಂಡು ಇಲ್ಲೇ ಪ್ರಾಬ್ಲಮ್ಸ್ ಅಂದ್ರೆ ಅಲ್ಲಿ ಇದಕ್ಕಿಂತ ಜಾಸ್ತಿ ಪ್ರಾಬ್ಲಮ್ಸ್ ಇರುತ್ತೆ. ಹಾಗಾಗಿ ಅದನ್ನು ಅರ್ಥ ಮಾಡಿಕೊಂಡು ಆ ಕೆ ಎ ಸ್ಟ್ಯಾಂಡರ್ಡ್ಗೆ ನೀವೇನಾದರೂ ಎಕ್ಸಾಮ್ನ ತಯಾರಿ ಮಾಡಿಕೊಂಡ್ರೆ ಒಳ್ಳೆ ಬುಕ್ಸ್ ಆಗಿರ್ಬೋದು, ಒಳ್ಳೆ ಎಜುಕೇಟರ್ಸ್ ಆಗಿರ್ಬೋದು, ಒಳ್ಳೆ ಮೆಂಟರ್ಶಿಪ್ ಆಗಿರ್ಬೋದು, ಇದನ್ನೆಲ್ಲ ಕರೆಕ್ಟಾಗಿ ತೊಗೊಂಡು ಒಂದು ಪ್ರಾಪರ್ ವೇನಲ್ಲಿ ನೀವು ಪ್ರಿಪ್ರೇಷನ್ ಮಾಡಿಕೊಂಡು ಪ್ರೀ ಪ್ರಿಪ್ರೇಷನ್ ಮಾಡ್ಕೋಬೇಕು. ಎಕ್ಸಾಮ್ಸ್ ಇನ್ನು ಯಾವತ್ತೋ ಇದ್ದಾಗ ನೀವು ಇವತ್ತು ಮಾ ಎಕ್ಸಾಮ್ ನೋಟಿಫಿಕೇಷನ್ ಆದಾಗ ಓದೋ ಮೈಂಡ್ಸೆಟ್ಟು ಅದು ಇತ್ತು. ಒಂದು ಆರು ವರ್ಷದ ಹಿಂದ್ಗಡೆ, ಐದು ವರ್ಷದ ಹಿಂದ್ಗಡೆ ನೋಟಿಫಿಕೇಷನ್ ಆದಾಗ ಒಂದು ಮೂರು ತಿಂಗಳು ಟೈಮ್ ಇರ್ತಿತ್ತು. ಯಾವುದೋ ಒಂದು ಬುಕ್ ತೊಗೊಂಬರೋದು, ಓದೋದು, ಅದೇ ಬುಕ್ಸಲ್ಲಿ ರಿಪೀಟ್ ಆಗ್ತಿತ್ತು. ಒಂದು ಅರವತ್ತು ಪರ್ಸೆಂಟ್ ಕ್ವಶನ್ಸ್ ರಿಪೀಟ್ ಆಗ್ತಿತ್ತು. ಅದನ್ನೇ ಹೋಗಿ ಬರೀ ಅಟ್ಲೀಸ್ಟ್ ಯಾವುದೋ ಕೆಟಗರಿ ಇತ್ತು, ಎಕ್ಸಾಮ್ ಪಾಸ್ ಆದ್ವಿ. ಅಕಸ್ಮಾತ್ ಈಗ ಆಗಲಿಲ್ಲ, ನೆಕ್ಸ್ಟ್ ಎಕ್ಸಾಮ್ ಆಗ್ತಿತ್ತು. ಬಟ್ ಈಗ ನೀವು ಯಾವ ನೋಟಿಫಿಕೇಶನ್ಸ್ ಆದರೂ ಬರಲಿ, ಇವಾಗ ಪಿ ಸಿ ಬರಲಿ, ಪಿ ಎಸ್ ಐ ಬರಲಿ, ಎಫ್ ಡಿ ಎ ಬರಲಿ, ಎಸ್ ಡಿ ಎ ಬರಲಿ, ಇನ್ನೊಂದ್ಸರಿ ನಿಮಗೆ ಕಾಲಾಗುತ್ತೆ ಅನ್ನೋ ಗ್ಯಾರಂಟಿನೇ ಇರಲ್ಲ. ಹಾಗಾಗಿ ಇವ್ರದ ಫಸ್ಟ್ ಏನು ಅಟೆಂಪ್ಟ್ ಇದೆ ಅಥವಾ ಫಸ್ಟ್ ಏನು ನೋಟಿಫಿಕೇಶನ್ ಇದೆ ಅದೇ ಲಾಸ್ಟ್ ನೋಟಿಫಿಕೇಶನ್ ಅಂದ್ಕೊಳ್ಳಿ. ಅದಕ್ಕೋಸ್ಕರ ಮೆಂಟಲಿ ಪ್ರಿಪೇರ್ ಆಗಿ ನಿಮ್ಮ ಎಕ್ಸಾಮ್ಸ್ ಇದೇ ನಾನು ಸರ್ಕಾರಿ ನೌಕರಿ ತಗೋಬೇಕು ಅಂದರೆ ಆ ರೀತಿ ಮೆಂಟಾಲಿಟಿ ಇದ್ದರೆ ಮಾತ್ರ ನೀವು ಸರ್ವೈವ್ ಆಗುತ್ತೆ ಹೊರತು ಇಲ್ಲಾಂದರೆ ಸಾಧ್ಯ ಇಲ್ಲ sir.
Yes sir, definitely. ಆಮೇಲೆ ಇದು ಒಂದು ನನ್ನ ಪರ್ಸ್ನಲ್ ಅಬ್ಸರ್ವೇಷನ್ ಹೌದು, ಈ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಗಳ question paper U P S C ಲೆವೆಲ್ಗೆ ನಿಧಾನವಾಗಿ ತಗೊಂಡು ಹೋಗ್ತಾ ಇದ್ದಾರೆ.
ಏರ್ತಾ ಇದೆ,
ಮುಂದೊಂದು ದಿನ ಯು ಪಿ ಎಸ್ ಸಿ ಎಕ್ಸಾಮ್ಗೂ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮಿಗೆ ಡಿಫ್ರೆನ್ಸ್ ಇಲ್ಲ ಅನ್ನೋ ಪರಿಸ್ಥಿತಿ ಬಂದರೂ ಏನು ಆಶ್ಚರ್ಯ ಪಡಬೇಕಾಗಿಲ್ಲ.
ನೋ ಡಿಫ್ರೆನ್ಸ್. ಖಂಡಿತ ಹೌದು ಸರ್, ಹೌದು
ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ಸರ್, ಇವಾಗ ವಿದ್ಯಾರ್ಥಿಗಳು ಮಾಡ್ತಾ ಇರ್ತಕ್ಕಂಥ ದೊಡ್ಡ ಮಿಸ್ಟೇಕ್ ಏನಂತಂತಂದರೆ, ಅದೇ ಒಂದು ಸಬ್ಸ್ಟ್ಯಾಂಡರ್ಡ್ ಲೆವೆಲ್ ಯಾವುದೋ ಒಂದು ಸೋರ್ಸನ್ನು ತಗೊಳ್ಳೋದು, ಅದನ್ನೇ ಪದೇ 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 ರುಬ್ಬೋದು.
ಹೌದು. ಅದನ್ನು
ಅದೇ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ದಂಗೆ ಎಲ್ಲಾಯಿತು, ಆಗಸ್ಟ್ ಕ್ರಾಂತಿ ಅಂದು ಯಾವ ದಂಗೆಯನ್ನು ಕರೀತಾರೆ, ಅದೇ ಒಂದೇ ರೈನು ರುಬ್ಬಿ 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 ರುಬ್ಬೋದ್ರಿಂದ ಯಾವುದೇ ಎಕ್ಸಾಮ್ಗಳು ಪಾಸ್ ಆಗುವುದಿಲ್ಲ.
ಯಾಕಾಯಿತು?
This is my direct message to all the aspirants. ನೀವು ನಿಮ್ಮ ಪ್ರಿಪ್ರೇಷನ್ನ ಹಂತವನ್ನು ಮೇಲಕ್ಕೆ ತಗೊಂಡು ಹೋಗಲಿಲ್ಲ ಅಂತಂದರೆ ಜಾಬನ್ನು ಇನ್ನೊಬ್ಬರು ಬೇರೆಯವರು ತಗೊಂಡು ಹೋಗ್ತಾರೆ. ನಿಮ್ಮ ಪ್ರಿಪರೇಷನ್ ಲೆವೆಲ್ಲು ಆ ಲೆವೆಲ್ಗೆ ರೀಚ್ ಆಗಲಿಲ್ಲ, kea ಏನು ಕೇಳ್ತಾ ಇದೆ ಆ ಲೆವೆಲ್ಗೆ, ಯಾಕಂದರೆ ಮುಂದೆ ಎಲ್ಲ ಎಕ್ಸಾಮ್ಗಳನ್ನು kea ನಡೆಸಿದ್ರು ಕೂಡ ಆಶ್ಚರ್ಯ ಪಡಬೇಕಾದಂಥ ಅವಶ್ಯಕತೆ ಏನಿಲ್ಲ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಇದನ್ನು ಬಹಳಷ್ಟು ನೀಟಾಗಿ ಗಮನದಲ್ಲಿಟ್ಟುಕೊಳ್ಳ್ರಿ.
ಖಂಡಿತ.
ಒಳ್ಳೊಳ್ಳೆ ಬುಕ್ಸ್ಗಳನ್ನು ಓದ್ರಿ, ಒಳ್ಳೊಳ್ಳೆ ತರಗತಿಗಳನ್ನು ನೋಡ್ರಿ. ಆನ್ಲೈನ್ನಲ್ಲಿ there is variety of classes, ಅದನ್ನು ನೋಡ್ರಿ. ಆಫ್ಲೈನ್ನಲ್ಲಿ ಸಾಕಷ್ಟು ಇಂಟಿಗ್ರೇಟೆಡ್ ಕೋಚಿಂಗ್ ಸೆಂಟರ್ಸ್ ಇವೆ ಅಥವಾ ಮೆಂಟರ್ಶಿಪ್ಸ್ ಇದೆ. ಸೊ ಅಲ್ಲಿ ನಿಮಗೆ ಫಿಸಿಕಲ್, ಈಗ ಪಿ ಎಸ್ ಐ ಓದೋರಿಗೆ ಫಿಸಿಕಲ್ಲು, ಆಮೇಲೆ ಈ Paper one, paper two ಎಲ್ಲವನ್ನ ಸಮಗ್ರವಾಗಿ ಒಂದು ನೀವು ಸಂಪೂರ್ಣವಾಗಿ ತಯಾರಾದಾಗ ಮಾತ್ರ ನಿಮಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
Paper one.
ನಮ್ಮ ಆಸ್ ಎ ಟೀಚರ್ ನಮ್ಮ ಉದ್ದೇಶ ಏನಿರುತ್ತೆ, ವಿದ್ಯಾರ್ಥಿಗಳ ಸಮಯ ಇದೇನು ನೀವು ಟ್ವೆಂಟೀಸು ಮತ್ತು ಥರ್ಟೀಸಲ್ಲಿ ಇದ್ದೀರಿ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದರ ಒಳಗಡೆನೇ ಇದ್ದೀರಿ ಎಲ್ಲರೂ, ಇದು ನಿಮ್ಮ ಪ್ರೈಮ್ ಏಜು. ಸೊ ಈ ಏಜಲ್ಲಿ ನೀವು ನಿಮ್ಮ ಕನಸನ್ನು ನನಸು ಮಾಡಿಕೊಂಡು ಅದರಲ್ಲಿ ಮುನ್ನುಗ್ತಾ ಹೋಗಬೇಕು. ಇವಾಗ ಬರೀ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಉಪಯೋಗ ಇಲ್ಲ. ಆಮೇಲೆ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಪುಸ್ತಕಗಳನ್ನು ಓದಬೇಕು ಅನ್ನೋದ್ರ ಮೇಲೆ ನಾನು ಪದೇ ಪದೇ ಒತ್ತು ಕೊಡ್ತಾ ಇದ್ದೀನಿ ಸರ್.
ಎಸ್ ಸರ್, ಹೌದು.
ನಿಮ್ಮ ಅಭಿಪ್ರಾಯ? ಯಾಕಂದರೆ ಕೆ ಎ ಎಕ್ಸಾಮ್ಸನ್ನು ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಅಬ್ವಿಯಸ್ಲಿ ಈಗ ನಮ್ಮ ನಿಮ್ಮ ನೋಟ್ಸ್ಗಳಿಂದ ಪ್ರಶ್ನೆಗಳು ಬರ್ತಾ ಇವೆ, ಬಟ್ ಎಲ್ಲ ವಿಷಯಗಳಿಗೂ ಅವರಿಗೆ ಒಂದು ಸಮಗ್ರವಾಗಿ ಅಧ್ಯಯನ ಮಾಡಬೇಕಾದ್ರೆ ಈಗ ಪ್ರೀವಿಯಸ್ ಇಯರು ಇಷ್ಟು ದಿವಸ ಏನು ಮಾಡ್ತಿದ್ರು ಸರ್, ಪಿ ಎಸ್ ಐ ಎಕ್ಸಾಮ್ಗೆ ಓದಿದ್ರೆ ಪ್ರೀವಿಯಸ್ ಇಯರ್ ಬರೀ ಪಿ ಎಸ್ ಐ ಓದ್ಬಿಟ್ರೆ ಮುಗೀತು, ಪಿ ಸಿ ಓದಿದ್ರೆ ಬರೀ previous year P C.
ಸಾಕಾಗ್ತಿತ್ತು. ಹ್ಞೂ ಹೌದು
But ನನ್ನ ಪ್ರಕಾರ ಎಸ್ ಎಸ್ ಸಿ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಬೇರೆ ಎಕ್ಸಾಮ್ಸ್ ಆಗಿರ್ಬೋದು, ಆ ಎಕ್ಸಾಮ್ಗಳನ್ನು ಸಾಲ್ವ್ ಮಾಡಬೇಕು, ಒಳ್ಳೆ ಸ್ಟ್ಯಾಂಡರ್ಡ್ ರೆಫರೆನ್ಸ್ ಮೆಟೀರಿಯಲ್ನ ಓದಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಕಿವಿ ಮಾತು ಏನು ಸರ್ ನಮ್ಮ ವಿದ್ಯಾರ್ಥಿಗಳಿಗೆ?
ಸರ್. ನಾನೇನು ಹೇಳ್ತೀನಿ ಅಂತಂದರೆ, ಹೌದು, ಈಗ ಈಗ ಎಕ್ಸಾಮ್ಸ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕಾದು ಒಂದು ಥಿಯರಿ, ಒಂದು ಅದು it's A ಒಂದು ಜ ಪಾರ್ಟು.
ಹ್ಮ್
ನಾನು ಹೇಳಿದ ಏನು ಹೇಳ್ತೀನಿ ಅಂದರೆ, ನೀವು ಯಾವುದೇ ಎಕ್ಸಾಮ್ಸ್ಗೆ ಓದಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಈಗ ಹೀಲಿಯಂ ಬಗ್ಗೆ ಒಂದು ಕ್ವಶನ್ಸ್ ಕೇಳಿದ್ರಿ, ಯಾವುದೋ ಒಂದು ಬಗ್ಗೆ ಮೂರು ಸ್ಟೇಟ್ಮೆಂಟ್ಗಳನ್ನ ಕೇಳಿದರು. ಮೂರು ಸ್ಟೇಟ್ಮೆಂಟ್ಗಳನ್ನ ಕೇಳಿ ಅದಕ್ಕೆ ಮತ್ತೆ ಎ ಬಿ ಸಿ ಸರಿ, ಮತ್ತು ಅದಕ್ಕೆ ಬಿ ಎನ ಏನು ಮಾಡುತ್ತೆ ಸಬ್ಸ್ಟ್ಯಾಂಟ್ ಮಾಡ್ತಾ ಐತೆ ಅಂತ ಆ ಥರ type question pattern questions ಕೇಳಿದ್ರು.
pattern change ಆಗಿದೆ. ಹಾಂ,
ನೋಡಿ, ನಮಗೆ ಹೇಳಿಕೆ ಫಸ್ಟು ಏನು ಎ ಬಿ ಸಿ ರೈಟ್ ಅಂತ ಕೊಡ್ತಿದ್ರು, A B C C D correct. ಅದ್ರಲ್ಲಿ ಯಾವುದೋ ಒಂದು ಸ್ಟೇಟ್ಮೆಂಟ್ ತಪ್ಪಾಯಿದ್ದಾಗ ನಾವೇನು ಮಾಡ್ತೀವಿ, ಆ ಎಲಿಮಿನೇಷನ್ ಮೆಥಡ್ ಮಾಡಿ ಏನು ಮಾಡ್ತಾ ಇದ್ವಿ, ಆ ಕ್ವಶನ್ಸ್ನ ನಾವು ತೆಗೆದಾಕ್ತಿದ್ವಿ. ಬಟ್ ಈಗ ಏನಾಗಿದೆ, ನಿಮಗೆ ಮೂರು ಸ್ಟೇಟ್ಮೆಂಟ್ ಗೊತ್ತಿದ್ದು ಒಂದು ಸ್ಟೇಟ್ಮೆಂಟ್ ಇನ್ನೊಂದು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗೆ ನಾವು ಪೂರಕವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ದಾರೆ. ಅಂದರೆ ಸ್ಟ್ಯಾಂಡರ್ಡ್ ಆಫ್ ಲೆವೆಲ್ ಕ್ವಶನ್ ಎಷ್ಟು ಆಗಿದೆ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಒಂದು ಬೇಸಿಕ್ ಫೌಂಡೇಶನ್ ತುಂಬ ಇಂಪಾರ್ಟೆಂಟು. ನಾನು ಹೇಳ್ತೀನಿ, ಬೇಸಿಕ್ ಫೌಂಡೇಶನ್ ಇತ್ತು, ಒಳ್ಳೆ ಸ್ಟ್ಯಾಂಡರ್ಡ್ ರೆಫರೆನ್ಸ್ ಬುಕ್ ಇದ್ದು, ಜೊತೆಗೆ ಹಳೆ ವರ್ಷದ ಕ್ವಶನ್ ಪೇಪರ್ನ ಬೇಸಾಗಿ ಇಟ್ಕೊಂಡು ಮತ್ತು ಪ್ರಾಕ್ಟೀಸ್ ಟೆಸ್ಟ್ಗಳನ್ನ ಬರಿತಾ ಬರಿತಾ ನೀವು ಒಂದು ವಿಷಯನ ಸಮಗ್ರವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ನೀವು ಯಾವುದೇ ಪರೀಕ್ಷೆನ ಪಾಸ್ ಮಾಡೋಕ್ಕಾಗುತ್ತೆ. ಅದರ್ವೈಸ್ ಸಾಧ್ಯ ಇಲ್ಲ ಸರ್.
ಎಸ್ ಸರ್, ನೀವು ಹೇಳಿದ್ದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಅಗ್ರಿ ಆಗ್ತೀನಿ. ವಿದ್ಯಾರ್ಥಿಗಳು ಎಲ್ಲಿ ತನಕ ಸೀರಿಯಸ್ ಆಗಲ್ಲ ಅಲ್ಲಿ ತನಕ ಆ ಒಂದು ಗೋಲನ್ನು, ಅವರ ಕನಸನ್ನ ಮುಟ್ಟೋದು ಸಾಧ್ಯ ಇಲ್ಲ. ನೀವು ನಿಮ್ಮ ಗೋಲನ್ನು ಕೇವಲ psi ಅಷ್ಟೇ ಅಲ್ಲ, ಸಾಕಷ್ಟು ಎಕ್ಸಾಮ್ಗಳಲ್ಲಿ ನೀವು ಅಚೀವ್ ಮಾಡಿದಿರಿ, ಸಾಕಷ್ಟು ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡಿದ್ರಿ. ಅದಾದ ಮೇಲೆ ಉಚಿತ ಮಾರ್ಗದರ್ಶನ ನೀಡಿ ಸಾಕಷ್ಟು ವಿದ್ಯಾರ್ಥಿಗಳು ನಿಮ್ಮ ಮಾರ್ಗದರ್ಶನದಲ್ಲಿ psi ಆಲ್ರೆಡಿ ಆಗಿದ್ದಾರೆ, ಸಾಕಷ್ಟು ಜನ ಈಗ ಸೇವೆಯಲ್ಲಿ ಮಾಡ್ತಾ ಇದ್ದಾರೆ. ಆ ಒಂದು ಅನುಭವದೊಂದಿಗೆ ಒಂದು ದಿವಸ ನನಗೆ KITTI SIR ಫೋನ್ ಮಾಡಿದ್ರು, ಇಲ್ಲ ಸರ್ ನಾನೊಂದು ಬುಕ್ ಬರಿತಾ ಇದ್ದೀನಿ ಪ್ರಬಂಧ ಸಿದ್ಧಾಂತ ಅಂಥೇಳಿ, ನನ್ನ ಎಲ್ಲ ಅನುಭವವನ್ನು ಒಟ್ಟುಗೂಡಿಸಿ ಇದರಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಒಂದು ಮಾಹಿತಿ ಒಂದೇ ಕಡೆ ಸಿಗ್ಬೋದು ಅಂತ ಒಂದು ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳಿದಾಗ, ಸರ್ ಒಂದು ಕಾಪಿ ಕ ಕೊಡಿ ಸರ್ ನಾನು ನೋಡ್ತೀನಿ ಅಂತ ಹೇಳಿದೆ. ಆ ಕಾಪಿಯನ್ನು ನಾನು ನೋಡಿದೆ. ನೋಡಿದ ತಕ್ಷಣ ನನ್ನ ಎಲ್ಲ psi ಪೇಪರನ್ನು ವಿದ್ಯಾರ್ಥಿಗಳಿಗೂ ನಾನು ಒಂದೇ ಬುಕ್ಕನ್ನು ರೆಫರ್ ಮಾಡೋಕ್ಕೆ ಶುರು ಮಾಡಿದೆ. ಅದು KITTI SIR ಅವರ ಪ್ರಬಂಧ ಸಿದ್ಧಾಂತ. ನನಗೆ ಯಾಕೆ ಈ ಬುಕ್ಕು ನನ್ನ ಮನಸ್ಸಿಗೆ ಯಾಕೆ ಇಷ್ಟ ಆಯಿತು ಅಂತಂದರೆ, ನಾನು ಯು ಪಿ ಎಸ್ ಸಿಗೂ essay ಬುಕ್ಸನ್ನು ನೋಡಿದ್ದೀನಿ, ಕೆ ಪಿ ಎಸ್ ಸಿಗೂ ನೋಡಿದ್ದೀನಿ, ಕೆ ಎಸ್ಗೂ ನೋಡಿದ್ದೀನಿ, psi ನೋಡಿದ್ದೀನಿ. ಯಾರೋ ಮಾಡೆಲ್ essay ಕೊಡ್ತಾರೆ, ಇನ್ನೊಂದು ಮತ್ತೊಂದು ಮಗದೊಂದು ಅಲ್ಲಿಂದ ಇಲ್ಲಿಂದ ಕಾಪಿ ಪೇಸ್ಟ್ ಮಾಡ್ತಾರೆ. ಬಟ್ ಈ ಒಂದು ಬುಕ್ ಯಾಕೆ ಅದ್ಭುತ ಅಂತಂದರೆ, ಇದರಲ್ಲಿ ಏನು ಬರಿಬೇಕು ಅಂತ ಹೇಳಿಕೊಟ್ಟಿಲ್ಲ, ಎಲ್ಲಿಂದ ಶುರು ಮಾಡಬೇಕು, ನಿಮ್ಮ ಅಪ್ರೋಚ್ ಯಾವ ರೀತಿ ಇರಬೇಕು, ನಿಮ್ಮ ಸ್ಟ್ರಕ್ಚರ್ ಯಾವ ರೀತಿ ಇರಬೇಕು, ಸ್ಕೆಲೆಟನ್ ಯಾವ ರೀತಿ ಇರಬೇಕು, ಆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಪ್ರೋಚ್ ಯಾವ ರೀತಿ ಇರಬೇಕು. ನನ್ನ ಬುಕ್ ರ್ಯಾಕನ್ನು ನೀವು ನೋಡ್ತಾ ಇರ್ಬೋದು. ನನ್ನ ಬುಕ್ ರ್ಯಾಕ್ನಲ್ಲಿ ನಾನು ಈ ಬುಕ್ಕು ಯಾವಾಗಿದ್ರೂ ನನ್ನ ಜೊತೆ ಇಟ್ಕೊಂಡಿರ್ತೀನಿ. ಯಾಕಂತಂದರೆ ಇದು ನಾನು ರೆಕಮೆಂಡ್ ಮಾಡ್ತಾ ಇರ್ತಕ್ಕಂಥ ಬುಕ್ಕು. ಇದರಲ್ಲಿ ಟಾಪರ್ಸು ಯಾವ ರೀತಿ ಬರೆದಿದ್ದಾರೆ, ಅವರ ಹ್ಯಾಂಡ್ ರೈಟಿಂಗ್ ಯಾವ ರೀತಿ ಇದೆ, ಅವರ ಪ್ರೆಸೆಂಟೇಷನ್ ಯಾವ ರೀತಿ ಇದೆ, ಅದಷ್ಟೇ ಅಲ್ಲ, ಯಾವುದೇ ಟಾಪಿಕ್ ಬಂದರೂ ನೀವು ಯಾವ ನುಡಿಗಟ್ಟುಗಳನ್ನು ಬಳಸ್ಬೋದು, ಯಾವ ರೀತಿಯಾಗಿ ನಿಮ್ಮ ಇಂಟ್ರಡಕ್ಷನನ್ನು ಬರೀಬೇಕು, ಉಪಸಂಹಾರಕ್ಕೆ ನೀವು ಹತ್ತು ಹಲವಾರು ರೀತಿಯಲ್ಲಿ ಯಾವ ರೀತಿ ಉಪಸಂಹಾರ ಬರಿಬೋದು, ನೀವು ಯಾವ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೇನು ನಿಮ್ಮ ಹತ್ರ ಡೇಟಾ ಒಂದು ಕಲೆಕ್ಷನ್ ಇರಬೇಕು, ಎಲ್ಲ ವಿಷಯಗಳನ್ನು ಅದ್ಭುತವಾಗಿ ನೀವು ಕಟ್ಟಿಕೊಟ್ಟಿದ್ದೀರಿ ಸರ್. ಫಸ್ಟ್ ಆಫ್ ಆಲ್ ನಮ್ಮ sankalpa patha ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳ ಕಡೆಯಿಂದ ಈ ಬುಕ್ಗೆ ಈ ಬುಕ್ಕನ್ನು ನೀವು ಇಷ್ಟು ಎಫರ್ಟ್ ಹಾಕಿ ಮಾಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಸರ್.
Thank you so much sir.
ಆಮೇಲೆ ಈ ಬುಕ್ಕು, ಈ ಪ್ರಬಂಧ ಸಿದ್ಧಾಂತ ಅನ್ನೋ book, it is my personal favourite, but then I want to hear from you. ನಿಮಗೆ ಈ ಒಂದು ಇಷ್ಟು ಯಾಕಂತಂದರೆ ಇಲ್ಲಿ ನೂರೈವತ್ತಕ್ಕಿಂತ ಹೆಚ್ಚು model essays, toppers R T I copies, ಯಾವ ರೀತಿ ಬರೀಬೇಕು, ಒಂದು ಸಾವಿರಕ್ಕಿಂತ ಹೆಚ್ಚು ಕೊಟೇಶನ್ಸ್ ಕೊಟ್ಟಿದ್ದೀರಿ ಸರ್, ಎಲ್ಲ ಟಾಪಿಕ್ಸನ್ನು ಕವರ್ ಮಾಡಿದ್ದೀರಿ.
ಹೌದು
ಸೊ ನಿಮ್ಮ ಸೋರ್ಸ್ ಯಾವ ರೀತಿ ಇತ್ತು? ಯಾಕಂದ್ರೆ ನೀವು ಪ್ರಿಪೇರ್ ಆಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿ ಆಮೇಲೆ ಇದನ್ನು ವಿದ್ಯಾರ್ಥಿಗಳಿಗೆ ಅಂತೇಳಿ ಬರೆದಿದ್ದು. ಸೊ ಈ ಪುಸ್ತಕ ಬರಿಬೇಕಾದ್ರೆ ನಿಮ್ಮ ತಲೆಯಲ್ಲಿ ಏನಿತ್ತು ಆ್ಯಂಡ್ ಯಾವ ರೀತಿ ವಿದ್ಯಾರ್ಥಿಗಳು ಈ ಬುಕ್ಕನ್ನು ಅಪ್ರೋಚ್ ಮಾಡಬೇಕು, ಯಾವ ರೀತಿ ಇದರಿಂದ ನನ್ನ ಪ್ರಕಾರ ಈ ಬುಕ್ಕನ್ನು ಪರ್ಫೆಕ್ಟ್ ಮಾಡಿಕೊಂಡ್ರೆ ನೀವು I A S, K A S, P S I ಯಾವುದೇ ಎಕ್ಸಾಮ್ ಬರಿತಾ ಇರಲಿ, ಎಸ್ ಎನಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಸಿಗೋದು ಖಂಡಿತ ಅಂತೇಳಿ ನನಗನ್ಸುತ್ತೆ. ಸರ್, ನಿಮ್ಮ ಒಂದು ಐಡಿಯಾ ಇದರ ಹಿಂದೆ ಏನಿತ್ತು?
ಸರ್, ಈಗ ನೀವು ಹೇಳಿದ್ರಿ ನಿಮ್ಮ ಸ್ಟೂಡೆಂಟ್ಸು ಫ್ರೀಯಾಗಿ ಇದು ಮಾಡಿದ್ರೆ, ನಿಮ್ಮ ಈ ಮ್ಯೂಚುವಲ್ ಸ್ಟೂಡೆಂಟ್ಸ್ಗಳಿದ್ದಾರೆ, ಗಾಯತ್ರಿ ಆಗಿರ್ಬೋದು ಮತ್ತು ನಮ್ಮ ಜ ಡಿ ಮನಿ ಆಗಿರ್ಬೋದು, ಅವರೆಲ್ಲ ನನ್ನ ಹತ್ರ ಪೇಪರ್ ಒನ್ಗೆ essay ಬರೆಯೋಕ್ಕೆ ಬರೋರು.
ಹಾಂ, ಎಸ್ ಸರ್, ಸಾಕಷ್ಟು ಜನ ಇದ್ದಾರೆ sir. Yes sir, ಹಾಂ ಸರ್, Yes sir.
ಅವಾಗ ನನಗೆ ಒಂದು ಏನು ಅನ್ನಿಸ್ತಿತ್ತು ಅಂದರೆ, ಬರೆಯೋರಿಗೆ ಅಂದರೆ ಪೀಠಿಕೆ ಹೆಂಗೆ ಬರೀಬೇಕು, ಕನ್ಕ್ಲೂಷನ್ ಹೆಂಗೆ ಬರೀಬೇಕು, ಮತ್ತು ಯಾವ ರೀತಿ ಬಾಡಿ ಆಫ್ the essay ಬರೀಬೇಕು, ಮತ್ತು ಹಾಕಿದ ಕೋಟೆ ಹಾಕೋರು ಸರ್.
ಹ್ಞೂ ಹ್ಞೂ
ಯೂಶ್ವಲಿ ಯಾರು ಯೂಸ್ ಮಾಡ್ತಾರೋ ಅದೇ ಕೋಟ್ಸ್ನ ಯೂಸ್ ಮಾಡೋರು.
ಅದು ಗಾಂಧೀಜಿದೊಂದು ಕೋಟ್ ಇದೆ ಸರ್, ಗ್ರೀಡು ನೀಡ್, ಎಲ್ಲರೂ ಬರೆದ್ರೆ that doesn't.
ಹಾಗಾಗಿ ಅದು ಬರೀ ಅದೇ ಬರೀತಾರೆ.
ಹಾ ಹಾ ಹಾ
ಹ್ಞೂ ಈ ರೀತಿ ತುಂಬ ಸಮಸ್ಯೆಗಳಿತ್ತು. ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಎಸ್ ಎನ, ಯಾಕೆಂದರೆ ಎಸ್ ಎನಲ್ಲಿ ಏನಾಗುತ್ತೆ, ಪಿ ಎಸ್ ಐಗಿದೆ, E S I P S I ಇಪ್ಪತ್ತು ಮಾರ್ಕ್ಸ್ ಇದೆ, ಇ ಎಸ್ ಐ ಮೂವತ್ತು ಮಾರ್ಕ್ಸ್ ಇದೆ, ಯು ಪಿ ಎಸ್ ಸಿಗೆ ಟೂ ಫಿಫ್ಟಿ ಮಾರ್ಕ್ಸ್ ಇದೆ, K P S C two fifty marks ಇದೆ, ಎ ಸಿ ಐ ಒ ಅಂತ I B I ಬಿನಲ್ಲಿ ಬರುತ್ತೆ, ಅದಕ್ಕೆ ಅದು ಅದರಲ್ಲೂ ತರ್ಟಿ ಮಾರ್ಕ್ಸ್ ಇದೆ, ಸಿ ಡಿ ಎಸ್ ಎಲ್ ಇದೆ, ಎನ್ ಡಿ ಎ ಎಕ್ಸಾಮ್ಸಲ್ಲಿದೆ. ಎಲ್ಲ ಯಾವುದೇ ಎಕ್ಸಾಮ್ ನೀವು ಪ್ರಬಂಧ ಬರೀರಿ, ಒಂದೇ ಪ್ಯಾಟರ್ನ್, ಇಂಟ್ರಡಕ್ಷನ್, ಬಾಡಿ, ಕನ್ಕ್ಲೂಷನ್. ಆದರೆ ಆ ಮೂರು ಹಂತಗಳನ್ನ ನೀವು ಯಾವ ರೀತಿ ಬರೀತೀರ ಅನ್ನೋದ್ರ ಮೇಲೆ ನಿಮ್ಮ ಅಂಕಗಳು ಡಿಸೈಡ್ ಆಗುತ್ತೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ಪ್ರಬಂಧ ಬರೆಯೋಕ್ಕೆ ಭಯ, ನೀವು ಬರೆಯಪ್ಪ ಏನಾದರೂ ಕೊಟ್ಟು ಪೇಪರ್ ಕೊಟ್ಟು ನೀನು ಬರೆಯಪ್ಪ ಅಂತಂದರೆ ಯಾವ ವಿದ್ಯಾರ್ಥಿನೂ ಧೈರ್ಯ ಮಾಡಲ್ಲ. ನಾನು ಆರುನೂರಿಂದ ಎಂಟುನೂರು ಪೇಜ್ ಅಥವಾ ತೌಸಂಡ್ ಟೂ ಹಂಡ್ರೆಡ್ ವರ್ಡ್ಸ್ ಬರೆಯೋಕ್ಕೆ ಸಿಕ್ಕಾಪಟ್ಟೆ ಭಯ ಪಡ್ತಾನೆ. ಯಾಕೆಂದರೆ ಅವನಿಗೆ ಯಾವ ರೀತಿ ಬರೀಬೇಕು ಅನ್ನೋ ಒಂದು ನಾಲೆಡ್ಜೇ ಇರಲ್ಲ. ಅದಕ್ಕೋಸ್ಕರ ಈ ಒಂದು ಗ್ಯಾಪ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಮಾರ್ಕೆಟಲ್ಲಿ ತುಂಬ, ನೀವು ಹೇಳ್ದಂಗೆ ತುಂಬ ಬುಕ್ಸ್ ಇತ್ತು ಸರ್. ಮಾರ್ಕೆಟಲ್ಲಿ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಮಾಡಿದ್ರು ಅಂದರೆ, ಯಾವುದೋ ಎಸ್ಸೆಗಳನ್ನ ಅಥವಾ ಹಿಂದಿನ ವರ್ಷ ಕೇಳಿದಂಥ ಎಸ್ಸೆಗಳನ್ನ ಅವ್ರದ್ದೇ ಆದ ಶೈಲಿಯಲ್ಲಿ ಬರೆದು ಪ್ರಿಂಟ್ ಮಾಡಿ ಬುಕ್ಸ್ನ ಕೊಟ್ಟಿದ್ರು. ಅದು ತಪ್ಪು ಅಂತಲ್ಲ ನಾನು ಹೇಳ್ತಾ ಇಲ್ಲ. ಆದರೆ ವಿದ್ಯಾರ್ಥಿಗಳು ಮಾಡಿದ ತಪ್ಪೇನೆಂದರೆ, ಅದೇ ಪುಸ್ತಕಗಳನ್ನ ಓದಿ ಅವರು ಯಾವ ರೀತಿ ಬರೆದಿದ್ರು ಅದೇ ರೀತಿ ಯಥಾ ರೀತಿ ತಗೊಂಡೋಗಿ ಎಕ್ಸಾಮ್ಗಳಲ್ಲಿ ಬರೆದ್ರು. ಅಂದರೆ ಇವಾಗ ನೂರು ಜನ ವಿದ್ಯಾರ್ಥಿಗಳು ಒಂದು ಪುಸ್ತಕನ ತೆಗೆದುಕೊಂಡು ಅದೇ ರೀತಿ ಎಸ್ಸೆಗಳನ್ನ ಎಕ್ಸಾಮಲ್ಲಿ ಬರೆದ್ರು. ಹತ್ತು ಜನ ಹೋಗಿ ಒಂದೇ ಎಕ್ಸಾಮ್ ಸೆಂಟ್ರಲ್ಲಿ ಒಂದೇ ಎಸ್ಸೆನ ಅದೇ ರೀತಿ ಬರೆದ್ರೆ ಏನಾಗುತ್ತೆ, ಎಕ್ಸಾಮಿನರ್ಗೆ ಏನು ಅನ್ಸುತ್ತೆ, ಇವರೆಲ್ಲೋ ಕಾಪಿ ಮಾಡಿ ಬರೆದಿದ್ದಾರೆ ಅನ್ಸುತ್ತೆ, ಅಥವಾ ಆ ವ್ಯಕ್ತಿತ್ವನೇ ಗೊತ್ತಾಗಲ್ಲ. essay ಅನ್ನೋದು ಒಂದು ಒಂದು ಪರ್ಸನಾಲಿಟಿನ ಪ್ರೆಸೆಂಟ್ ಮಾಡೋದು. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಇದ್ದಿದ್ದಂಥ ಈ ಗ್ಯಾಪ್ನ ಫಿಲ್ ಮಾಡಬೇಕು ಅನ್ನೋದು ನಾವು ತ್ರೀ ಇಯರ್ಸಿಂದ ಇದನ್ನ ಬುಕ್ನ ಪ್ರಿಪ್ರೇಷನ್ ಮಾಡ್ತಲೇ ಇದ್ವಿ ಸರ್. ಬಟ್ ಅದಕ್ಕೊಂದು ಟೈಮ್ ಅಂತೂ ಬಂದಿರಲಿಲ್ಲ ಅದನ್ನು ಬಿಡುಗಡೆ ಮಾಡಬೇಕು ಅಂತ. ನಮ್ಮ ಗುರುಕುಲ ತನುಜ್ ಮತ್ತು ನಮ್ಮ ರಾಥೋಡ್ ಸರ್ ಅಂತೂ ನನಗೆ ಹಿಂಸೆ ಇಟ್ಟು, ಇಲ್ಲ ಸರ್ ಆಮೇಲೆ ನೀವು ಅದು ಕೇಳಿದ್ರಿ ಮಾಡಿರಿ ಸರ್, ನಾವು ಸಪೋರ್ಟ್ ಮಾಡ್ತೀವಿ, ನಿಮಗೂ ಕರೆಕ್ಷನ್ ಎಲ್ಲ ಕೊಟ್ಟಿದ್ವಿ, ನೋಡಿದ್ರಿ. ತುಂಬ ಫೋರ್ಸ್ ಮಾಡಿದ್ದಕ್ಕೆ ಇದೊಂದು ಕೃತಿ ಹೊರಗಡೆ ಬರೋಕ್ಕೆ ಸಾಧ್ಯ ಆಯಿತು. ಇದರಲ್ಲಿ ಏನಿಲ್ಲ, ನಾನು ವಿಶೇಷ ನಿಮ್ಗೆ ಆಲ್ರೆಡಿ ಬುಕ್ನ ತುಂಬ ವಿದ್ಯಾರ್ಥಿಗಳು ತೊಗೊಂಡಿದ್ದಾರೆ, ಅದ್ರ ಅದಕ್ಕೆ ಸಂಬಂಧಪಟ್ಟಂಗೆ ಸ್ಕ್ರೀನ್ಶಾಟ್ಸ್ಗಳು ಹಾಕ್ತಾ ಇದ್ದಾರೆ, ಒಪಿನಿಯನ್ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ಮಾರ್ಕೆಟಲ್ಲಿ ತುಂಬ ಅಂದರೆ ನಾವು ಬಿಡುಗಡೆ ಮಾಡ್ತಿದ್ದಂಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಬಟ್ ಈಗ ನೋಟಿಫಿಕೇಷನ್ಸ್ ಏನು ಹುಡುಗರು ಇಲ್ಲ ಅಂತಂದ್ಬಿಟ್ಟು ಪರ್ಚೇಸ್ ಮಾಡ್ತಲೇ ಇರ್ಬೋದು. ನನ್ನ ಒಂದು ಒಪಿನಿಯನ್ ಏನಂದರೆ, ನೀವು ಇದನ್ನು ತೊಗೊಂಡು ಇಟ್ಕೊಂಡು ಸುಮ್ಮನೆ ಒಂದು ವಾರ ನೋಡಿ, ನೀವು ಅದರಲ್ಲಿ ಇದರಲ್ಲಿ ಏನು ಬಯಟ್ ಮಾಡೋದಿಲ್ಲ ಅಥವಾ ಇದನ್ನು ತಲೆಯಲ್ಲಿ ಇಟ್ಕೊಳೋದು ಏನೂ ಇಲ್ಲ. ಒಂದು ವೇ ಗೂಗಲ್ ಮ್ಯಾಪ್ ಇದ್ದಂಗೆ ನೀವು ಒಂದು ಪ್ರಬಂಧ ಬರೆಯೋಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಯಾವಾಗ ಪ್ರಿಪ್ರೇಷನ್ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನ ಸುಮ್ಮನೆ ಜನರಲ್ ಆಗಿ ನಾನು ಡಿಸ್ಕಷನ್ ಮಾಡಿದ್ದೀನಿ. ನಾನೇನು ಕ್ಲಾಸ್ಗಳಲ್ಲಿ ಮಾಡ್ತಾ ಇದ್ದೀನಿ ಅದನ್ನು ನಿಮಗೆ ಒಂದು ಏನು ಬರಹ ರೂಪದಲ್ಲಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನನ್ನ ಆರ್ ಟಿ ಐ ಕಾಪೀಸ್ ಇದೆ. ಇದರಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನು ಬರೆದ ಕೋಮುವಾದ ಮತ್ತು ಜಾತ್ಯತೀತ ಅನ್ನೋ ಒಂದು ಪ್ರಬಂಧ ಬರೆದಿದ್ದೀನಿ. ಅವಾಗ ಎಕ್ಸಾಂಪಲ್ಸ್ ಹೆಂಗೆ ಕೊಡ್ತಾ ಇದ್ವಿ, ಆ ಸಿಚುಯೇಷನ್ ತಕ್ಕಂಗೆ ಆವತ್ತಿನ ಒಂದು ಟ್ರೆಂಡ್ ನೋಡಿಕೊಂಡು ಯಾವ ರೀತಿ ಬರಿಬೇಕಿತ್ತು ಅನ್ನೋದು. ಮತ್ತು ಕೆ ಎಸ್ ಆಫೀಸರ್ಸ್ಗಳದ್ದು ಕೆಲವೊಂದು ಆರ್ ಟಿ ಐ ಕಾಪೀಸ್ ಇದೆ. ಮತ್ತು ಕೋಟ್ಸ್ಗಳು ಕೋಟ್ಸ್ಗಳು ಯಾವ ಕೋಟ್ಸ್ ಹಾಕಬೇಕು, ಮತ್ತು ಡಾಟಾ ಬ್ಯಾಂಕ್ ಅಂತ ಕೊಟ್ಟಿದ್ದೀನಿ. ಅಂದರೆ ಯಾವ ಈಗ ಮಹಿಳಾ ಸಬಲೀಕರಣ ಬಂದರೆ ಯಾವ ರೀತಿ ಡಾಟಾ ಕೊಡಬೇಕು, ಪರಿಸರ ಮಾಲಿನ್ಯ ಅಂತ ಬಂದರೆ ಯಾವ ರೀತಿ ಡಾಟಾ ಕೊಡಬೇಕು, ಅಥವಾ ನಿರುದ್ಯೋಗ ಅಂತ ಬಂದರೆ ಯಾವ ರೀತಿ ಡಾಟಾ ಕೊಡಬೇಕು, ಹಿಂಗೆ ಪ್ರತಿಯೊಂದು ಸೆಗ್ಮೆಂಟ ಕೊಟ್ಟು ಜೊತೆಗೆ ನ ಒಂದಷ್ಟು ರೆಫರೆನ್ಸ್ಡ್ ರೆಫರೆನ್ಸ್ ಇದನ್ನು ಕೊಟ್ಟಿದ್ದೀನಿ, ಏನೋ essay ಗಳನ್ನ ಕೊಟ್ಟಿದ್ದೀನಿ. ಇದೇ ರೀತಿ essay ಬರೀಬೇಕು ಅಂತಲ್ಲ, ನೀವು ಇದನ್ನು ಒಂದು starting one twenty to one thirty ಪೇಜಸ್ನ ನೀವು ಚೆನ್ನಾಗಿ ಓದ್ಕೊಂಡ್ರೆ ನೀವು ನನಗಿಂತ ಅದ್ಭುತವಾಗಿ essay ಬರೆಯೋ ಒಂದು ಸ್ಕಿಲ್ನ ಕಲಿತೀರಾ ಅನ್ನೋದು ಈ ಒಂದು ಬುಕ್ನ ಒಂದು ವಿಶೇಷತೆ ಸರ್. ಹಾಗಾಗಿ ಆ ಒಂದು ಹುಡುಗರಿಗೆ ರೀಚ್ ಆಗಬೇಕು ಅನ್ನೋದು ಉದ್ದೇಶದಿಂದ ಬುಕ್ ಬಿಟ್ಟಿದೆ ಸರ್.
ಈ ಒಂದು ತಮ್ಮ ಪುಸ್ತಕದಿಂದ ಸಾಕಷ್ಟು ಜನ ಆಲ್ರೆಡಿ ಇವಾಗ ಪಾಸಿಟಿವ್ ಫೀಡ್ಬ್ಯಾಕನ್ನು ಕಳಿಸ್ತಾ ಇದ್ದಾರೆ, ಸಾಕಷ್ಟು ಅವರಿಗೆ ಹೆಲ್ಪ್ ಆಗ್ತಾ ಇದೆ. ನೀವು ಕೂಡ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸ್ಟ್ಯಾಂಡರ್ಡ್ ಬುಕ್ಸ್ಗಳನ್ನು ಓದುವ ಅವಶ್ಯಕತೆ ಎಷ್ಟಿದೆ, ಸ್ಟ್ಯಾಂಡರ್ಡ್ ನೋಟ್ಸು ಯಾಕೆ ಇಂಪಾರ್ಟೆಂಟು, ಯಾಕಂದರೆ ಹೊಸ ಒಂದು ಪ್ಯಾಟರ್ನ್ ಟ್ರೆಂಡನ್ನು ಗಮನಿಸಿದ್ರೆ ನಿಮ್ಮ ಪ್ರಿಪ್ರೇಷನ್ ಒಂದು ಹೆಜ್ಜೆ ಮುಂದಿರಬೇಕು. ಆಮೇಲೆ ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ನ ನಂತರ ಯಾವಾಗ ಬೇಕಾದರೂ ನೋಟಿಫಿಕೇಶನ್ ಬರ್ಬೋದು. ನೀವು ಏನಾದರೂ ಪಿ ಎಸ್ ಐ ಪರೀಕ್ಷೆಗೆ ಓದ್ತಾ ಇದ್ದರೆ, ಇನ್ನು ಕೆ ಎ ಎಸ್ ಪರೀಕ್ಷೆಗೆ ಓದ್ತಾ ಇದ್ದರೆ, I A ಎಸ್ಗೂ ಕೂಡ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದರೆ, ಶಿವರಾಜ್ ಪಲ್ಲೇದ್ ಸರ್ ಅವರ ಒಂದು ಪರ್ಸ್ನಲ್ ಆಗಿ ನನ್ನ ಫೇವ್ರೆಟ್ ಬುಕ್ಕು ಈ ಕಿಟ್ಟೀಸ್ ಕಾಂಪಿಟೇಟಿವ್ ಸಿದ್ಧಾಂತ ಅವರು ಅರ್ಪಿಸುವಂತಹ ಈ ಪ್ರಬಂಧ ಸಿದ್ಧಾಂತ ಅನ್ನೋ ಪುಸ್ತಕ. ಈ ಪುಸ್ತಕ ನಿಮ್ಮನ್ನು ಎಸ್ ಎನಲ್ಲಿ ಪಿ ಎಸ್ ಐ ಪೇಪರ್ ಒನ್ನಲ್ಲಿ ಎಕ್ಸ್ಪರ್ಟ್ ಮಾಡುತ್ತೆ ಅನ್ನೋದು ನನ್ನ ಒಂದು ಅಚಲವಾದ ನಂಬಿಕೆ. ಸರ್, ವಿದ್ಯಾರ್ಥಿಗಳು ಸಾಕಷ್ಟು ಒಂದು ನೆಗೆಟಿವಿಟಿಯಿಂದ ಬಳಲ್ತಾ ಇದ್ದಾರೆ.
ಎಸ್
ಇದರಲ್ಲಿ ನ್ಯಾಯಾಂಗ ವ್ಯವಸ್ಥೆ, ಸರ್ಕಾರ ಅವರುಗಳ ಒಂದು ದೃಢ ನಿರ್ಧಾರ ತೆಗೆದುಕೊಳ್ಳುವಂಥ ವಿಫಲತೆಯೂ ಒಂದು ಕಾರಣ ಅಂತ ಹೇಳ್ಬೋದು, ಅಥವಾ ವಿದ್ಯಾರ್ಥಿಗಳಲ್ಲಿ ಆ ಒಂದು ಛಲದ ಭಾವನೆ ಬರ್ತಾ ಇಲ್ಲ ಅನ್ನೋದು ಕೂಡ ಹೇಳ್ಬೋದು. ಸೊ ನಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಗಣರಾಜ್ಯೋತ್ಸವದ ದಿನದಂದು ನಿಮ್ಮ ಸಂದೇಶ ಏನು, ಅವರು ತಮ್ಮ ಜೀವನದಲ್ಲಿ ಯಾವ ರೀತಿ ಮೋಟಿವೇಟೆಡ್ ಆಗಿ ಓದಬೇಕು ಅನ್ನೋದಕ್ಕೆ ನಿಮ್ಮ ಒಂದು ಕೆಲವೊಂದಿಷ್ಟು ಸಂದೇಶವನ್ನ ನೀವು ನೋಡ್ ನೀಡಬೇಕು ಸರ್.
ಸರ್, ಈಗ ನಾನು ಹೇಳೋದು, ಈಗ ನಾವು ಈ ಸರ್ಕಾರಿ ಹುದ್ದೆಗೆ ಬರ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಲ್ಲ, ಇದು ಯಾರ ಆಯ್ಕೆ ಆಗಿರುತ್ತೆ? ನಮ್ಮ ಆಯ್ಕೆ ಆಗಿದೆ. ಹಾಗಾಗಿ ಇದರಲ್ಲಿ ಏನೇ ಸೋಲು ಗೆಲುವುಗಳಾಗಿದ್ರು ಇದು ನಮ್ಮ ನಿರ್ಧಾರನೇ ಆಗಿರುತ್ತೆ. ಹಾಗಾಗಿ ಈ ಒಂದ್ಸತಿ ಡಿಸೈಡ್ ಮಾಡಿ ಬಂದಿದ್ದೀರಾ, ಹಾಗಾಗಿ ಸ್ವಲ್ಪ ಯೋಜನೆನ ಮಾಡ್ಕೊಳ್ಳಿ ಅಥವಾ ಪ್ಲ್ಯಾನ್ ಮಾಡ್ಕೊಳ್ಳಿ. ಈಗ ನೀವು ಒಂದು ಒನ್ ಆರ್ ಟೂ ಇಯರ್ಸ್ ಓದಿದ್ದೀರಿ, ನಾನು ನನಗೆ ಸ್ವಲ್ಪ ಕಾನ್ಸೆಪ್ಟ್ಸ್ ಎಲ್ಲ ಗೊತ್ತಿದೆ ಅಂತಂದರೆ ನೀವು ಪ್ಲ್ಯಾನ್ ಬಿ ಅಂದರೆ ಲೈಕ್ ಯಾವ್ದಾದ್ರು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಅಪ್ಪ ಅಮ್ಮಂಗೆ ಹೊರೆ ಆಗ್ದಂಗೆ ನೀವೇನಾದರೂ ಮಾಡಿಕೊಂಡು, ಇಲ್ಲ ಸರ್ಕಾರಿ ನೌಕರಿನೇ ತಗೋಬೇಕು ಅಂದಾಗ ನೀವು ಥರ ಪ್ಲ್ಯಾನ್ ಬಿ ಮಾಡ್ಕೊಂಡು ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಓದೋದು ಬೆಟರ್ ಆಪ್ಷನ್ ಆಗುತ್ತೆ. ಇಲ್ಲ ನನ್ನ ಮನೆ ಕಡೆ ಚೆನ್ನಾಗಿದ್ದಾರೆ, ಅಪ್ಪ ಅಮ್ಮ ಏನಿಲ್ಲ ಪ್ರಾಬ್ಲಮ್ ಇಲ್ಲ, ಓದು ಅಂತ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಣ್ಣ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಕಂಟಿನ್ಯೂ ಮಾಡಿ. ಬಟ್ ಅಂದರೆ ಇಲ್ಲಿ ನಿಮಗೆ ಸೆಲ್ಫ್ ಬಿಲೀಫ್ ಇರಬೇಕು, ಅಂದರೆ ನಿಮ್ಮನ್ನು ನೀವು ನಂಬಬೇಕು ಫಸ್ಟು. ಈಗ ಹೌದು, ಬೇರೆ ಹೊರಗಡೆಯಿಂದ ಸಮಸ್ಯೆಗಳು ಇದ್ದೇ ಇರ್ತವೆ, ಬಟ್ ಅದನ್ನು ನೀವು ಎಷ್ಟು ಸ್ಟ್ರಾಂಗಾಗಿ ಇರ್ತೀರ ಅನ್ನೋದು ಅದ್ರ ಮೇಲೆ ನಿಮ್ಮ ಏನು ಯಶಸ್ಸು ನಿರ್ಧಾರ ಆಗುತ್ತೆ. ಎಕ್ಸಾಂಪಲ್ ನಿಮ್ಗೊಂದು ಹೇಳ್ತೀನಿ, ಶಿವರಾಜ್ ಸರ್ ಸ್ಟೂಡೆಂಟ್ ಹೌದು, ನನ್ನ ಸ್ಟೂಡೆಂಟ್ ಹೌದು, ಗಾಯತ್ರಿ ಅಂತ ಆ ಹುಡುಗಿ ಟಾಪ್ ಒನ್ ಬಂತು ಇದರಲ್ಲಿ ಕರ್ನಾ ಕಲ್ಯಾಣ ಕರ್ನಾಟಕ ಇದರಲ್ಲಿ ಪಿ ಎಸ್ ಐನಲ್ಲಿ ಫೈವ್ ಫಾರ್ಟಿ ಫೈವ್ಲಿ. ಆ ಹುಡುಗಿ ಐದು ವರ್ಷ ತೊಗೊಂಡಿದೆ ಪ್ರಿಪ್ರೇಷನಿಂದ ಹಿಡಿದು ಜಾಬ್ ತೊಗೊಂಡು ನೋಟಿಫಿ ಜಾಬ್ ತೊಗೊಂಡು ಆರ್ಡರ್ ಕಾಪಿ ತೊಗೊಳ್ಳೋಷ್ಟೊತ್ತಿಗೆ ಐದು ವರ್ಷಗಳು ಕಳೆದಿದೆ. ಆ ಪೇಷನ್ಸ್ ಇಟ್ಕೊಂಡು, ನಿಜ ಹೇಳ್ತೀನಿ, ಒಂದು ಸಣ್ಣ ರೂಮಲ್ಲಿ ಇಟ್ಕೊಂಡು ಕೆಲಸ ಮಾಡಿಕೊಂಡು ಅದು ಇದು ಇಟ್ಕೊಂಡು ಜಾಬ್ ತೊಗೊಂಡು ಹೋಗಿದ್ದಾರೆ. ಆ ಥರದ್ದು ತುಂಬ ಎಕ್ಸಾಂಪಲ್ಸ್ ಕೊಡ್ತೀವಿ ನಾವು ನಿಮಗೆ, ಸಾವಿರ ಎಕ್ಸಾಂಪಲ್ಸ್ ಕೊಡ್ತೀವಿ. ಶರತ್ ಅಂತ ಅಂದ್ಬಿಟ್ಟು ಒಬ್ಬ ಹುಡುಗ ಸ್ವಿಗ್ಗಿ ಮಾಡಿಕೊಂಡು ಪಿ ಎಸ್ ಐ ಅದ ನಮ್ಮ ಸ್ಟೂಡೆಂಟು, ತುಂಬ ಜನ ಇದ್ದಾರೆ. ಈಗಲೂ ನನಗೆ ಮೊನ್ನೆ ಒಬ್ಬ ಸ್ಟೂಡೆಂಟ್ ಸಿಕ್ಕಿದ್ದ ಇಲ್ಲಿ ಬರಬೇಕಾದ್ರೆ, ಸರ್ ರ್ಯಾಪಿಡೋ ಮಾಡ್ತಿದ್ದೀನಿ, ನನ್ನ ಜೊತೆಗೆ ಮಾಸ್ಟರ್ಸ್ ಮಾಡ್ತಾಯಿದ್ದೀನಿ, ಜೊತೆ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಓದ್ತಾ ಇದ್ದೀನಿ ಅನ್ನೋರು ತುಂಬ ಜನ ಇದ್ದಾರೆ. ಹಾಗಾಗಿ ಮೈಂಡ್ ಸೆಟ್ ಗೊತ್ತಾಯ್ತಾ, ನೀವು ಯಾವ ರೀತಿ ಮೈಂಡ್ ಸೆಟ್ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಇಲ್ಲ ಇವರೆಲ್ಲ ಸರ್ಕಾರದ ಮೇಲೆ ಬ್ಲೇಮ್ ಮಾಡ್ಕೊಂಡು ಅವ್ರ ಮೇಲೆ ಬೀಳ್ಕೊಂಡು ಕಾಲ್ ಮಾಡ್ತಿಲ್ಲ ಅದು ಇದು ಅಂದ್ಕೊಂಡ್ರೆ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಇದೆ ಬರೀರಿ, ಸ್ಟೇ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ ಬಂದಾಗ ಅದನ್ನು ಎಕ್ಸಾಮ್ಸ್ ಪ್ರಿಪೇರ್ ಚೆನ್ನಾಗಿ ಬರೀರಿ. ಒಂದು ಸಿಕ್ಕಂಥ ಅವಕಾಶನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನಿಮಗೆ ಸಿಕ್ಕಂಥ ಒಂದು ಅವಕಾಶದಲ್ಲಿ ನೀವೇನಾದರೂ ನಿಮ್ಮ ಸಣ್ಣ ಲೂಪ್ ಹೋಲ್ಸಿಂದ, ಅದು ಯಾವುದೇ ಥರದ ಲೂಪ್ ಹೋಲ್ಸ್ ಇರ್ಬೋದು, ನಿಮ್ಮ ಮೈಂಡ್ ಸೆಟ್ ಇರ್ಬೋದು, ನೀವು ಓದೋ ಮೆಥಡ್ ಇರ್ಬೋದು, ನೀವು ಚೂಸ್ ಮಾಡೋ ಬುಕ್ಸ್ ಇರ್ಬೋದು, ನೀವು ಚೂಸ್ ಮಾಡೋ ಮೆಂಟರ್ ಇರ್ಬೋದು, ನೀವು ಚೂಸ್ ಮಾಡೋ ಕೋರ್ಸ್ ಇರ್ಬೋದು, ಇದರಲ್ಲಿ ಯಾವ್ದಾದ್ರು ಒಂದರಲ್ಲಿ ಹಿಡಿದ್ರು ನೀವು ಮತ್ತೆ ರಿಗ್ರೆಟ್ ಮಾಡಬೇಕಾಗತ್ತೆ. ಹಾಗಾಗಿ ಚೂಸ್ ಮಾಡ್ಬೇಕಾದ್ರೆ ಅಥವಾ ಪ್ಲ್ಯಾನ್ ಮಾಡ್ಬೇಕಾದ್ರೆ ಪ್ರಾಪರಾಗಿ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ನೀವು ಪ್ಲ್ಯಾನ್ ಮಾಡಿ ಕೆಲವು ಸತಿ ಆಗ್ತಿಲ್ಲ ಅಂದಾಗ ಅದಕ್ಕೆ ತಕ್ಕಂಥ ಇದು ಏನು ರೆಮಿಡೀಸ್ನ ಮಾಡಿಕೊಂಡು ಪ್ಲಾ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ. ಅವಾಗ ನೀವು ಕರೆಕ್ಟಾಗಿ ನೀವೇನಾದರೂ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ಸಿಗುತ್ತೆ. ಒಂದು ನಾನು ಹೇಳ್ತೀನಿ, ನೀವು ಎಫರ್ಟ್ ಹಾಕಿದ್ದೀರಾ, ನಿಮಗೆ ಗೊತ್ತಿರುತ್ತೆ, ನೀವು ಎಫರ್ಟ್ ಹಾಕಿ ಖಂಡಿತ ನೀವು ಎಫರ್ಟ್ ಹಾಕಿ ಹಾರ್ಡ್ ವರ್ಕ್ ಮಾಡಿದ್ರಿ ಅಂದರೆ ಆ ದೇವರು ಖಂಡಿತ ನಿಮಗೆ ಯಶಸ್ಸನ್ನ ಕೊಟ್ಟೇ ಕೊಡ್ತಾನೆ, ಇನ್ನು ಯಾವುದೋ ಮುಖಾಂತರನಾದರೂ ಕೊಡ್ತಾನೆ. ಅರ್ಥ ಆಗ್ತಿದೆಯಾ? ಹಾಗಾಗಿ ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆ ಅನ್ನೋದು ಒಂದು ಅದೊಂಥರ ನಾಲೆಡ್ಜನ್ನ ಗೇನ್ ಮಾಡೋದು. ನೀವು ಇಲ್ಲಿ ಇನ್ ಕೇಸ್ ವರ್ಸ್ಟ್ ಕಂಡೀಷನ್ ಹೇಳ್ತಿದ್ದೀನಿ ನಾನು, ವರ್ಸ್ಟ್ ಕಂಡೀಷನ್ ನೀವು ಇಲ್ಲಿ ಸಕ್ಸಸ್ ಆಗಲಿಲ್ಲ ಅಂದರೆ ನೀವು ಯಾವುದೇ ಫೀಲ್ಡ್ಗೆ ಹೋದ್ರೂ ನೀವು ಖಂಡಿತ ನೂರಕ್ಕೆ ನೂರು ಸಕ್ಸಸ್ ಆಗ್ತಾರೆ. ಯಾಕೆಂದ್ರೆ ನೀವು ಇಲ್ಲಿ ಕಲ್ತಿರೋ ಕೆಲವು ಸ್ಕಿಲ್ಸ್ಗಳು ನಿಮ್ಗೆ ಅಲ್ಲಿ ಖಂಡಿತ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ನನ್ನ ಫ್ರೆಂಡ್ಸ್ಗಳಿದ್ದಾರೆ ತುಂಬ ಜನ, ನಾನು ಎಕ್ಸಾಂಪಲ್ ಹೇಳ್ತೀನಿ, ಈಗ ನಾನು ಅವರ ಲೆವೆಲಿಗಿಲ್ಲ, ಅಷ್ಟು ದುಡ್ಡು ದುಡ್ದಿದ್ದಾರೆ ಅಂದರೆ ಪೊಸಿಷನ್ ಇಲ್ದಲ್ಲೇ ಇರ್ಬೋದು, ಬಟ್ ಚೆನ್ನಾಗಿ ಅರ್ನ್ ಮಾಡಿದ್ದಾರೆ because of ಇವರು ಇಲ್ಲಿ ಪಡೆದಂಥ ಸ್ಕಿಲ್ಸು, ನಾಲೆಡ್ಜು. ಹಾಗಾಗಿ ನಿಮಗೆ ಸಮಾಜದ ಎಲ್ಲ ಆಯಾಮಗಳು ಅದು ತಿಳ್ಕೊಳೋದು ಗೊತ್ತಾಗೋದು ಇಲ್ಲೇ, ವ್ಯವಸ್ಥೆ ಹೆಂಗಿದೆ, ಸರ್ಕಾರ ಹೆಂಗಿದೆ ಅನ್ನೋದು ತಿಳ್ಕೊಳೋದು ಇಲ್ಲೇ. ಹಾಗಾಗಿ ಎದೆಗುಂದ ಅವಶ್ಯಕತೆ ಇಲ್ಲ, ಖಂಡಿತ ನೋಟಿಫಿಕೇಶನ್ ಮಾಡಲೇಬೇಕು. Two thousand sixteen two thousand twenty six ಮತ್ತು ಟ್ವೆಂಟಿ ಸೆವೆನ್ನು ನಾನು ಖಂಡಿತ ಹೇಳ್ತೀನಿ, ನೂರಕ್ಕೆ ನೂರು ನೋಟಿಫಿಕೇಶನ್ ಆಗೇ ಆಗುತ್ತೆ. ನೀವೇ ಹೇಳ್ತೀರಾ, ನೀವೇ ಯಾವಾಗ ನಮ್ಮ ಹತ್ರ ಬಂದು ಹೇಳ್ತೀರಾ, ಸರ್ ನೀವು ಹೇಳಿದ ಕರೆಕ್ಟು, ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗಿದ್ದೀವಿ, ನಿಮ್ಮಿಂದ ನಾವು ಸೆಲೆಕ್ಟ್ ಆದ್ವಿ ಅಂತ ಶಿವರಾಜ್ ಸರ್ಗೂ ಹೇಳ್ತಾರೆ, ನಮಗೂ ಹೇಳ್ತೀರಾ ಅಂತ ನಾನು ಆ ಒಂದು ಭರವಸೆನ ಇಟ್ಕೊಂಡು ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಯಾರೂ ಧೃತಿಗೆಡಬೇಡಿ, ಖಂಡಿತ ನಿಮ್ಮ ಎಫರ್ಟಿಗೆ ಒಂದಿಸಿಲ್ಲ ಒಂದಿನ ಆ ಒಂದು ಪ್ರತಿಫಲ ಸಿಗುತ್ತೆ ಅಂತ ಸರ್ ನನ್ನ ಒಂದು ಭಾವನೆ.
Yes sir, definitely sir. ಇವತ್ತು ನೀವು ಪರೇಡ್ ಇತ್ತು, ಇಷ್ಟೆಲ್ಲ ಗಡಿಬಿಡಿಗಳ ಮಧ್ಯದಲ್ಲಿ ನಮ್ಮ ಮನೆಗೆ ಬಂದ್ರಿ, ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದ್ರಿ.
ಹೌದು,
ವಿದ್ಯಾರ್ಥಿಗಳಿಗೆ, ನಮ್ಮ ಸಂಕಲ್ಪ ಪಥದ ವಿದ್ಯಾರ್ಥಿಗಳು, ಗುರುಕುಲದ ವಿದ್ಯಾರ್ಥಿಗಳು, ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಿಮ್ಮ ಒಂದು ಮಾರ್ಗದರ್ಶನ, ನಿಮ್ಮ ಮಾತುಗಳಿಂದ ಅವರಿಗೆ ಸಾಕಷ್ಟು ಮಾರ್ಗದರ್ಶನ ನೀಡಿದಿರಿ.
ನಿಮ್ಮ ಮಾತುಗಳಿಂದ
ನಿಮ್ಮ ಮಾತುಗಳಿಂದ ಅವರ ಜೀವನ ಕೂಡ ಸಾಕಷ್ಟು ಮುಂದೆ ಹೋಗಲಿ, ಅವ್ರಿಗೂ ಕೂಡ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತಾ, ಮತ್ತೊಮ್ಮೆ ನಿಮಗೆ ಮತ್ತು ಸಂಕಲ್ಪ ಪಥದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ, ಗುರುಕುಲದ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮದಾಗಲಿ, ಜಯ ನಿಮ್ಮದಾಗಲಿ ಅಂತ ನಾನು ಹಾರೈಸ್ತೀನಿ ಸರ್. ನಿಮ್ಮ
sir thank you so much. ನನ್ನ ಕರೆಸಿ ಒಂದಷ್ಟು ಇಬ್ಬರು ಒಂದು ಕ್ಲೋಸ್ ಮಾತಾಡಿ, ಇಂಥ ಒಂದು ಡಿಸ್ಕಷನ್ ಆಗಿರಲಿಲ್ಲ. ಇದು ಅಲ್ಲದೆ ಪೂರಕವಾಗಿ ಇನ್ನೂ ತುಂಬ ಮಾತಾಡಿದ್ವಿ. ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು, ನಮ್ಮ ಕಡೆಯಿಂದ ಏನು ಕೊಡ್ಬೋದು.
ಎಸ್ ಸರ್, ಒಂದು ಕ್ವಶನ್ ಕೇಳಿಲ್ಲ.
ಹಾಂ
ನಿಮ್ಮ ಬುಕ್ಕನ್ನು ನಮ್ಮ ಲೈಬ್ರರಿಯಲ್ಲಿ ನೋಡಿದ ತಕ್ಷಣ ನಿಮಗೆ ಏನು ಅನ್ನಿಸ್ತು
ಇಲ್ಲ, ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
sir?
But ಒಂದು ರೆಕಗ್ನೈಸ್ ಮಾಡಿ ಒಳ್ಳೆ ಕ್ವಾಲಿಟಿ ಇರೋ ಬುಕ್ನ ರೆಫರ್ ಮಾಡೋದಕ್ಕೆ ತುಂಬ thank you so much sir.
Thank you sir.
ಮತ್ತು ನಾನು ತುಂಬ ನಿಮ್ಮ ಬಗ್ಗೆ ಎಲ್ಲ ಕೇಳಿದ್ದೀನಿ, ಯಾಕೆಂದರೆ ನಮ್ಮ ಸ್ಟೂಡೆಂಟ್ಸ್ಗಳು ನಿಮ್ಮ ಬಗ್ಗೆ ತುಂಬ ಹೇಳಿದ್ದಾರೆ. ನಿಮ್ಮ ಹಿಸ್ಟ್ರಿ ನೋಟ್ಸ್ ಆಗಿರ್ಬೋದು, ನಿಮ್ಮ ಕ್ವಾಲಿಟಿ ಕಂಟೆಂಟ್ ಆಗಿರ್ಬೋದು, ನೀವು ಕೊಡೋ ಮಾರ್ಗದರ್ಶನ ಇರ್ಬೋದು. ನಾನು ಇನ್ ಎಸ್ಪೆಷಲಿ ಹೇಳ್ತೀನಿ, I think ನಾನು ಎಲ್ಲ ಹೇಳಿದೆ, ನಾನು ಏನು U K P S C mains ಬರೆದಾಗ ನಿಮ್ಮ ಕೆಲವು ವೀಡಿಯೋಗಳ್ನ ನಾನು ಖಂಡಿತ ಫಾಲೋ ಮಾಡಿದ್ದೀನಿ. ಅದನ್ನು ನಾನು ನೇರವಾಗಿ ಹೇಳ್ತೀನಿ. ನಾನು ನಾಳೆ ಪಾಸ್ ಆಗ್ಬೋದು, ಪಾಸ್ ಆಗದಲ್ಲೇ ಇರ್ಬೋದು, ಬಟ್ ಅದನ್ನು ಆ್ಯಸ್ ಎ ಗುರು ನಿಮ್ಮ ವೀಡಿಯೋಗಳು ನೋಡಿದಾಗ ಆ ಒಂದು ಅಪ್ರಿಷಿಯೇಷನ್ ನಾನು ಹೇಳಲೇಬೇಕು ಅನ್ನಿಸ್ತು.
Yes
ಅದನ್ನು ನೇರವಾಗಿ ಹೇಳಿದ್ದೀನಿ ತುಂಬ ಸತಿ. ಬಟ್ ಆದರೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಿದ್ದೀನಿ, ನಾನು ನಿಮ್ಮ ವೀಡಿಯೋಗಳು ನೋಡಿದ್ದೀನಿ.
yes
ಕರ್ನಾಟಕದಲ್ಲಿ ಒಂದಷ್ಟು ಬೆಸ್ಟ್ ಟೀಚರ್ಸ್ ಅಂತ ತೊಗೊಂಡ್ರೆ ನೀವು ಅದರಲ್ಲಿ ಟಾಪ್ ಒನ್ನಲ್ಲಿ ಬರ್ತೀರಾ ಅಂತ ಹೇಳ್ತಾರೆ Sir.
thank you thank you sir, thank you.
ನಿಮ್ಮ ಒಂದು ಏನು ನೀವು ಮಾಡ್ತಾ ಇದ್ದೀರ ಸಂಕಲ್ಪ ಪಥ, ಅದು ಹಿಂಗೆ ಪಥ ಇನ್ನು ದೂರ ಹೋಗಲಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ ಹೇಳ್ತೀನಿ. ಕ ಅದರಲ್ಲೂ ಎಷ್ಟೋ ವಿದ್ಯಾರ್ಥಿಗಳಿಗೆ ನನ್ನ ಬಂದು ಪ್ರಬಂಧ ಮಾಡಿ ಅಂತ ಹೇಳಿದ್ರೆ ಟೈಮ್ ಆಗ್ತಾಯಿಲ್ಲ. ಖಂಡಿತ ನನ್ನ ಟೈಮ್ ಸಿಕ್ಕಾಗ ಬಂದು ನಿಮ್ಮ ಇದರಲ್ಲಿ ಒಂದಷ್ಟು ಫ್ರೀಯಾಗಿ ಒಂದಷ್ಟು ವಿಡಿಯೋಗಳು ಅಥವಾ ಪ್ರಬಂಧಗಳನ್ನ ಎಕ್ಸ್ಪ್ಲೇನ್ ಮಾಡಿ ವಿವಿಧ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಕರೆಸಿ ಇಷ್ಟು ಎಲ್ಲ ಡಿಸ್ಕಷನ್ ಮಾಡೋದಕ್ಕೆ thank you so much sir.
Definitely sir, definitely. Thank you sir, thank you so much. Thank you.